ಒಂದು ಬಾಲ್ಗೆ 54.50 ಲಕ್ಷ ರೂಪಾಯಿ. ಐಪಿಎಲ್ ಬರೀ ಆಟವಲ್ಲ, ಕಾಂಚಾಣದ ಕುಣಿತ. ಈ ಬಾರಿ ಹೇಗಿರುತ್ತೆ ಗೊತ್ತಾ ಚುಟುಕು ಕದನ? ಆರ್ಸಿಬಿಗೆ ಕಪ್ ಸಿಗುತ್ತಾ? ಬೇಸಿಗೆ ರಜೆ ಬಂದ್ರೆ ಸಾಕು, ಹೊಡಿಬಡಿ ಆಟದ್ದೇ ಚರ್ಚೆ. ಅರೆ, ಏನಪ್ಪ ಅದು ಅಂತೀರಾ? ಅದೇ ಕಣ್ರಿ, ಐಪಿಎಲ್ ಸೀಸನ್ 18 ಆರಂಭವಾಗಿದೆ. ಮಾರ್ಚ್ 22ರಿಂದ ಪಂದ್ಯಗಳು ಆರಂಭವಾಗಲಿದೆ. ಆರಂಭಿಕ ಪಂದ್ಯ ಕಳೆದ ಬಾರಿಯ ಚಾಂಪಿಯನ್ಸ್ ಕೆಕೆಆರ್ ಮತ್ತು ಆರ್ಸಿಬಿ ನಡುವೆ ಕೋಲ್ಕತ್ತಾದಲ್ಲಿ ಪಂದ್ಯ ನಡೆಯಲಿದೆ. ಇದುವರೆಗೂ ಒಂದೇ ಒಂದು ಬಾರಿ ಕಪ್ ಗೆದ್ದಿಲ್ಲ. ಈ ಬಾರಿಯಾದರೂ ಬೆಂಗಳೂರು ತಂಡ ಕಪ್ ಗೆಲ್ಲಲಿ ಅನ್ನೋದೇ ಕೋಟಿ ಕೋಟಿ ಕನ್ನಡಿಗರ ಆಶಯ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಐಪಿಎಲ್ ಹವಾ ಶುರುವಾಗಿದೆ. ಈ ಚುಟುಕು ಪಂದ್ಯಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರಲಿದೆ. ಭಾರತದಲ್ಲಿ ಮಾರ್ಚ್ ತಿಂಗಳು ಬಂದ್ರೆ ಸಾಕು, ಬಿಸಿಲಿನ ಕಾವು ಜಾಸ್ತಿಯಾಗುತ್ತೆ. ಅಂದಹಾಗೆ ಇಲ್ಲಿ ಹೆಚ್ಚಾಗೋದು ಬರೀ ಬಿಸಿಲಿನ ಕಾವಲ್ಲ, ಐಪಿಎಲ್ ಕಾವು. ಹೌದು, ಕ್ರಿಕೆಟ್ ಅಭಿಮಾನಿಗಳು ಎದುರು ನೋಡುತ್ತಿದ್ದ ಐಪಿಎಲ್ ಇನ್ನೇನು ಶುರುವಾಗುತ್ತೆ. ಒಂದು ತಿಂಗಳ ಹಿಂದಿನಿಂದಲೇ ಐಪಿಎಲ್ನ 10 ತಂಡಗಳು ಗೆಲುವಿಗಾಗಿ ತಾಲೀಮು ಶುರು ಮಾಡಿವೆ. ಅಭಿಮಾನಿಗಳಂತೂ ಪ್ರತಿ ಬಾರಿಯಂತೆ ತಮ್ಮ ನೆಚ್ಚಿನ ತಂಡಕ್ಕೆ ಸಪೋರ್ಟ್ ಮಾಡಲು ಕಾದು ಕುಳಿತಿದ್ದಾರೆ. ವಿಶ್ವದ ಅತ್ಯಂತ ಶ್ರೀಮಂತ ಕ್ರೀಡೆಗಳಲ್ಲಿ ಒಂದಾದ ಐಪಿಎಲ್ ಟೂರ್ನಮೆಂಟ್ನಲ್ಲಿ ಒಂದೊಂದು ಬಾಲ್ ಎಷ್ಟು ಲಕ್ಷದ ಮೌಲ್ಯವನ್ನು ಹೊಂದಿರುತ್ತದೆ ಎನ್ನುವ ಲೆಕ್ಕಾಚಾರವು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಯ ವಿಷಯವಾಗಿದೆ. ಯಾಕಂದ್ರೆ ಇದು ಸಾವಿರಾರು ಕೋಟಿಯ ವಿಷಯ. ಐಪಿಎಲ್ ಪಂದ್ಯಗಳ ಪ್ರಸಾರದ ಹಕ್ಕನ್ನು ಭಾರೀ ಮೊತ್ತಕ್ಕೆ ವಯಕಾಮ್ 18 ಸಂಸ್ಥೆ ಪಡೆದುಕೊಂಡಿದೆ. 2023ರಲ್ಲಿ 5 ವರ್ಷಕ್ಕೆ ಅನ್ವಯವಾಗುವಂತೆ 480 ಬಿಲಿಯನ್ ರೂಪಾಯಿಗೆ ಪ್ರಸಾರದ ಹಕ್ಕನ್ನು ಪಡೆದುಕೊಂಡಿತ್ತು. ಅಂದರೆ ಅಂದಾಜು 5 ವರ್ಷಕ್ಕೆ 48,390 ಕೋಟಿ ರೂಪಾಯಿ. 65 ದಿನಗಳ ಸುದೀರ್ಘ ಅವಧಿಗೆ ನಡೆಯುವ ಕ್ರೀಡಾಕೂಟ ಇದಾಗಿದೆ. ದೇಶದ 13 ವಿವಿಧ ನಗರಗಳಲ್ಲಿ ಆಡುವ 10 ಫ್ರಾಂಚೈಸ್ಗಳು ಪಾಲ್ಗೊಳ್ಳುತ್ತಿರುವ ಈ ಟೂರ್ನಿಯ ಒಟ್ಟು ಪಂದ್ಯಗಳು 74 ಪಂದ್ಯಗಳು. ಇದು ಪ್ಲೇ ಆಫ್ ಮತ್ತು ಫೈನಲ್ ಮ್ಯಾಚ್ ಸೇರಿಸಿ. 10 ತಂಡವನ್ನು ಎ ಮತ್ತು ಬಿ ಗ್ರೂಪ್ನಲ್ಲಿ ವಿಂಗಡಿಸಲಾಗಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಐಪಿಎಲ್ನಲ್ಲಿ ಒಂದೊಂದು ಬಾಲ್ನ ಮೌಲ್ಯವು 54.50 ಲಕ್ಷ ರೂಪಾಯಿ ಆಗಲಿದೆ. ಒಟ್ಟು 74 ಪಂದ್ಯಗಳು ಈ ಬಾರಿಯ ಸೀಸನ್ನಲ್ಲಿ ನಡೆಯಲಿವೆ. ಒಂದೊಂದು ಪಂದ್ಯದ ಎಸೆತಗಳು 240. ಪ್ರಸಾರದ ಹಕ್ಕಿನ ಮೊತ್ತ 48,990 ಕೋಟಿ ರೂಪಾಯಿ. ಪ್ರತಿ ವರ್ಷ 9,678 ಕೋಟಿ ರೂಪಾಯಿ. ಟೂರ್ನಮೆಂಟ್ನಲ್ಲಿನ ಒಟ್ಟು ಎಸೆತಗಳು 17,760. ಹಾಗಾಗಿ ಒಂದೊಂದು ಎಸೆತದ ಮೌಲ್ಯವು 54.50 ಲಕ್ಷ ರೂಪಾಯಿ ಹೊಂದಿವೆ. ಐದು ಬಾರಿ ಐಪಿಎಲ್ ಚಾಂಪಿಯನ್ಸ್ ಆಗಿರುವ ಮುಂಬೈ ಮತ್ತು ಚೆನ್ನೈ ತಂಡಗಳು ಬಲಿಷ್ಠ ಪಡೆ ಕಟ್ಟಿಕೊಂಡು ಮತ್ತೊಮ್ಮೆ ಚಾಂಪಿಯನ್ಸ್ ಆಗಲು ಸಜ್ಜಾಗಿವೆ. ಇನ್ನೊಂದೆಡೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೊಸ ನಾಯಕನೊಂದಿಗೆ ಚೊಚ್ಚಲ ಐಪಿಎಲ್ ಫೈನಲ್ ಗೆಲುವಿಗಾಗಿ ಕಾದು ಕುಳಿತಿದ್ರೆ, ಮತ್ತೊಂದೆಡೆ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ಅಬ್ಬರಿಸಲು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಬಲಿಷ್ಠ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಪ್ರದರ್ಶನಕ್ಕೆ ಬಕಪಕ್ಷಿಯಂತೆ ಕಾದು ಕುಳಿತಿದೆ. ಇನ್ನು ಹೊಡಿಬಡಿ ಆಟಕ್ಕೆ ಹೆಸರುವಾಸಿಯಾಗಿರುವ ಹೈದರಾಬಾದ್ ತಂಡ ಕಳೆದ ಬಾರಿಯ ಫೈನಲ್ ಸೋತ ಸೇಡನ್ನು ತೀರಿಸಿಕೊಳ್ಳಲು ಎದುರು ನೋಡುತ್ತಿದೆ. ಚೊಚ್ಚಲ ಐಪಿಎಲ್ ವಿನ್ನರ್ಸ್ ಆಗಿರುವ ರಾಜಸ್ಥಾನ್ ರಾಯಲ್ಸ್ ತಂಡ ಅತ್ಯುತ್ತಮ ವೇಗಿಗಳನ್ನು ಕಣಕ್ಕಿಳಿಸಲು ಕಾಯ್ತಾ ಇದ್ರೆ, ಪಾದಾರ್ಪಣೆ ಮಾಡಿದ ಮೊದಲ ಸೀಸನ್ನಲ್ಲೇ ಐಪಿಎಲ್ ಟ್ರೋಫಿಗೆ ಮುತ್ತಿಟ್ಟಿದ್ದ ಗುಜರಾತ್ ತಂಡ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಅಬ್ಬರಿಸಲು ಸಜ್ಜಾಗಿದೆ.